ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಖಾರ ಪೊಂಗಲ್ ಮಾಡೋದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ರೀ ಈ ಗ್ಲಾಸಲ್ಲೇ ಎರಡು ಗ್ಲಾಸು ಅಕ್ಕಿ ತೊಗೊಂಡೇನಿ ರೀ, ಮತ್ತು ಈ ಗ್ಲಾಸಲ್ಲೇ ಒಂದು ಗ್ಲಾಸು ಹೆಸರು ಬೇಳೆ ತೊಗೊಂಡೇನಿ ರೀ. ಇವನ್ನೆರಡು ಕೂಡಿಸಿ ಇವನ್ನ ತೊಳ್ಕೊಳ್ಳೋಣ ರೀ. ನೋಡ್ರಿ, ನಾನು ಇವನ್ನ ತೊಳೆದು ಇಟ್ಕೊಂಡೇನಿ. ಈಗ ಒಗ್ಗರಣೆ ಹಾಕೋದು ನೋಡೋಣ ರೀ. ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡೇನಿ ರೀ, ಕಾಯಕ್ಕೆ ಇಟ್ಟೀನಿ. ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಹಾಕೊಂಡ್ರಿ. ತುಪ್ಪ ಹಾಕಿದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ಈಗ ಈಗ ನೋಡ್ರಿ, ನಾ ಎಣ್ಣೆ ಹಾಕ್ಕೋತೀನಿ. ಭಾರಿ ಸಿಂಪಲ್ ಐತ್ರಿ ಮಾಡೋದು ಇದು, ಭಾರಿ ರುಚಿ ಆಕೈತ್ರಿ, ಟೇಸ್ಟ್ ಭಾರಿ ಆಗತ್ತೆ. ಈಗ ಎಣ್ಣೆ ಹಾಕೇನ್ರಿ. ಈಗ ತುಪ್ಪ ಹಾಕೊಂಡ್ರಿ. ತುಪ್ಪ ಹಾಕಿದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ಎಣ್ಣೆ ಕಾಯಿಲೆ ರೀ ಇದು. ನೋಡ್ರಿ, ಇದು ಕಾದೈತಿ. ಈಗ ಒಗ್ಗರಣೆಗೆ ಜೀರಿಗೆ ಮೆಣಸು ತೊಗೊಂಡೇನ್ರಿ, ಇವನ್ನ ಹಾಕೋಣಂತ. ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಅಲ್ಲ ತುರಿದಿಟ್ಕೊಂಡೇನ್ರಿ. ಅಲ್ಲ ಹಾಕಿದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಇದು. ಈಗ ಮೆಣಸು ಹಾಕೀರಿ ಅಂದರೂ ಖಾರ ನಿಮಗೆ ಬೇಕಾದಷ್ಟು ನೋಡಿ ಮೆಣಸಿನ್ಕಾಯಿ ಹಾಕ್ಕೋಬೇಕ್ರಿ. ಈಗ ಇವನ್ನ ಒಗ್ಗರಣೆಗೆ ಹಾಕೊಂಡ್ರಿ. ಭಾರಿ ಟೇಸ್ಟ್ ಆಗತ್ತೆ ರೀ ಇದು, ರುಚಿ ಭಾಳ ಆಕೈತಿ, ಮಾಡೋಕ್ಕೂ ಸರಳ ಭಾಳ ಅದ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕೊಂಡ್ರಿ, ಹಿಂಗೆ ಹಾಕೊಂಡ್ರಿ ಎಲ್ಲ ಫ್ರೈ ಮಾಡ್ಕೊಂಡ್ರಿ. ಇದು ಭಾಳ ಮೆತ್ತಗೆ ಮಾಡ್ಬೇಕ್ರಿ ಅನ್ನ, ಅಂದ್ರೆ ಮಸ್ತ್ ಆಕೈತ್ರಿ ಇದು. ಈಗ ನೀರು ಹಾಕೊಂಡ್ರಿ. ನಾನು ಈ ಗ್ಲಾಸಲ್ಲೇ ಮೂರು ಗ್ಲಾಸ್, ಎರಡು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಹೆಸರು ಬೇಳೆ ತೊಗೊಂಡೇನಲ್ರಿ, ಮೂರು ಗ್ಲಾಸ್ ಆಗೈತ್ರಿ. ಈಗ ನಾನಿದು ಆರು ಗ್ಲಾಸ್ ಹಾಕೋ ಬದ್ಲಿ ಎಂಟು ಗ್ಲಾಸ್ ನೀರು ಹಾಕ್ತೇನೆ ರೀ. ಅಂದ್ರೆ ಮೆತ್ತಗೆ ಭಾರಿ ರುಚಿ ಆಗತ್ತೆ ರೀ ಇದು. ಎಂಟು ಗ್ಲಾಸ್ ಹಾಕಿದ್ರೆ ಒಂದು ಸ್ವಲ್ಪ ಮಿಜ್ಜಾಗತ್ತೆ, ಚಲೋ ಆಕೈತೆ ರೀ. ಈಗ ನೀರು ಹಾಕೊಂಡು ಬರ್ರಿ. ನೀರು ಹಾಕತ್ತೇನೆ ರೀ.
ಒಟ್ಟು ನಾನು ಎಂಟು ಗ್ಲಾಸ್ ಹಾಕ್ತೇನೆ ನೋಡಿರಿ. ನೋಡಿರಿ, ನಾನೀಗ ಎಂಟು ಗ್ಲಾಸ್ ನೀರು ಹಾಕೇನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಸ್ವಲ್ಪ ಹಾಕ್ತೇನೆ ರೀ. ಎಲ್ಲ ಇದನ್ನು ಮಾಡಿ ಈಗ ಅಕ್ಕಿ ಹಾಕಿಬಿಡೋಣ ರೀ ಇದ್ರಾಗ. ಈಗ ನಾ ತೊಳೆದಿಟ್ಕೊಂಡೇನಲ್ಲ ರೀ, ಅಕ್ಕಿ ಹಾಕೊಂಬಿಡೋಣ ರೀ ಅವನ್ನ. ಅಷ್ಟು ಬಳದು ಹಾಕ್ಕೊಂಡೇನಿ ರೀ. ಎಲ್ಲ ಅಕ್ಕಿ ಹಾಕೇನಿ ರೀ. ಈಗ ಈಗ ನಿಮ್ಗೆ ನೀರು ಕಮ್ಮಿ ಬೇಕಂದ್ರೆ ಕಮ್ಮಿನೂ ಹಾಕೋಬೋದ್ರು ಮಾಡ್ಕೋಬೋದು ರೀ. ಅದಕ್ಕೇನಿಲ್ಲ, ತಿನ್ನೋದು ನಿಮಗೆ ಹೆಂಗೆ ಟೇಸ್ಟ್ ಬೇಕು ಹಂಗೆ ಮಾಡ್ಕೋದ್ರಿ. ನಾನು ಅಷ್ಟು ಮೆಜ್ಜಿ ಮಾಡ್ಬೇಕಂಥೇಳಿ ಸ್ವಲ್ಪ ಮೆಜ್ಜಿ ಮಾಡ್ಕೊಂತ ಎರಡು ಗ್ಲಾಸ್ ಹೆಚ್ಚಿಗೆ ಹಾಕೇನಿ ರೀ. ಈಗ ಉಪ್ಪು ಹಾಕೇನಿ. ಈಗ ಒಂದು ನಾಲ್ಕು ಸೀಟಿ ಹೊಡ್ಸೋಣ್ರಿ, ಅಂದ್ರೆ ಮೆತ್ತಗೆ ಮೆ ಆಗ್ತೈತೆ ರೀ ಅನ್ನದ. ಈಗ ಕುಕ್ಕರ್ ಬಾಯಿ ಹಾಕ್ತೀನಿ ರೀ. ಈಗ ಬಾಯಿ ಕುಕ್ಕರ್ ಬಾಯಿ ಹಾಕೇನಿ ರೀ ಮುಚ್ಚಳ. ಈಗ ನಾಲ್ಕು ಅಥವಾ ಐದು ಸೀಟಿ ಮಾಡೋಣ್ರಿ. ಇದು ಮಾಡಿಂದ ಹೆಂಗಾಗೈತೆ ಅಂತ ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ್, ಇದು ನಾಲ್ಕು ಸೀಟಿ ಆಗೈತಿ. ಈಗ ನಾನು ತೆಗಿತೀನಿ ನೋಡಿರಿ. ಹಿಂಗಾಗೈತೆ ನೋಡಿರಿ, ಮೆತ್ತಗಾಗೈತೆ ರೀ ಭಾಳ. ಎಲ್ಲ ಕಲಿಸ್ತೇನೆ ರೀ ಇದನ್ನು. ನೋಡಿ ಫ್ರೆಂಡ್ಸ್, ನಾನೆಲ್ಲ ಕಲಸೀನಿ. ಎಷ್ಟು ಮೆತ್ತಗಾಗೈತೆ ನೋಡಿರಿ, ಎಷ್ಟು ಘಮ್ ಅನ್ನಕತೈತೆ ರೀ. ಭಾರಿ ಸಿಂಪಲ್ ಐತ್ರಿ, ನೀವು ಮನ್ಯಾಗ ಟ್ರೈ ಮಾಡಿರಿ, ಭಾಳ ರುಚಿಯಾಗೈತಿ. ನೋಡಿ ಫ್ರೆಂಡ್ಸ, ಇದು ಖಾರ ಉಪ್ಪು ಎಲ್ಲ ಬರೋಬ್ಬರ ಆಗೈತೆ ರೀ. ಎಷ್ಟು ಮಸ್ತ್ ಆಗೈತೆ ರೀ ಟೇಸ್ಟ್, ಭಾರಿ ರುಚಿಯಾಗೈತಿ. ನಿಮಗೆ ಇನ್ನೂ ಸ್ವಲ್ಪ ಮಿಜ್ಜಿ ಬೇಕಂದ್ರೆ ಬಿಸಿನೀರು ಕಾಯಿಸ್ಕೊಂಡು ಇದಕ್ಕೆ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕುದಿಸಿದ್ರೆ ನಡಿತೈತೆ ರೀ, ಭಾರಿ ರುಚಿ ಆಕೈತಿ. ನೋಡಿರಿ, ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.